ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು gruhalakshmi ಯೋಜನೆಯ ಬಗ್ಗೆ ಸ್ವಲ್ಪ ತಿಳ್ಕೊಂಬರೋಣ. ಅಂದರೆ ಏನಂದರೆ, ಈ gruhalakshmi ಯೋಜನೆಯ ಹಣ ಯಾವ ತಿಂಗಳಿಂದ ಬಂದಿಲ್ಲ, ಎಷ್ಟು ಕಂತಿನವರೆಗೂ ಬಂದಿದೆ, ಎಷ್ಟು ಕಂತಿನ ಹಣ ಇನ್ನೂ ಬ್ಯಾಲೆನ್ಸ್ ಇದೆ, ಹಾಗಾಗಿ ಯಾರಿಗೆಲ್ಲ ಈ ಹಣ ಬರ್ತಾ ಇದೆ, ಯಾರಿಗೆಲ್ಲ ಬರ್ತಾ ಇಲ್ಲ, ಯಾವ ಕಾರಣಕ್ಕೋಸ್ಕರ ಬರ್ತಾ ಇಲ್ಲ, ಇದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ದಿನ 21ನೇ ಕಂತಿನ ಅಂದರೆ ಏಪ್ರಿಲ್ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದರು. ಅದು ತುಂಬ ಜನಗಳ ಖಾತೆಗೂ ಕೂಡ ಬಂದಿದೆ. ಸೊ ನಮಗೂ ಕೂಡ ಬಂದಿದೆ. ಇನ್ನೂ ಸುಮಾರು ಜನ 20ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಯಾವ ಕಾರಣಕ್ಕೆ ಬಂದಿರಲ್ಲ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆಗ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ಬಂದಿರಲ್ಲ ಅಂತ. ಸೊ ಅದಕ್ಕಿಂತ ಮೊದಲು ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಸ್ನೇಹಿತರೆ, ಈ ಪಂಚ ಗ್ಯಾರಂಟಿ ಯೋಜನೆಗಳಂತ ಏನು ಕೊಟ್ಟಿದ್ರು, ಅದರಲ್ಲಿ ಒಂದು ಯುವ ನಿಧಿ ಅಂತ ಕೊಟ್ಟಿದ್ರು. ಅದರಲ್ಲಿ ಈ ಪದವೀಧರರಿಗೆ ಒಂದು ಮೊತ್ತ ಮತ್ತು ಡಿಪ್ಲೊಮಾ ಮಾಡಿರೋರಿಗೆ ಒಂದು ಮೊತ್ತ ಅಂತ ಹೇಳಿದರು. ಅದನ್ನು ಯಾವ ರೀತಿ ಕೊಡ್ತಿದ್ದಾರೆ, ಯಾರು ಅರ್ಜಿ ಹಾಕಬೇಕು, ಎಷ್ಟು ದಿನ ಕೊಡ್ತಾರೆ, ಅದು ಏನು ಗ್ಯಾರಂಟಿ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಆ ಗ್ಯಾರಂಟಿ ಬಗ್ಗೆ ಯಾವ ಗ್ಯಾರಂಟಿನೂ ಸರಿಯಾಗಿಲ್ಲ. ಅದನ್ನು ಬಿಟ್ಟು ಯೋಚನೆ ಮಾಡೋದಾದರೆ, ಸ್ತ್ರೀ ಯೋಜನೆ ಅಂದ್ಬಿಟ್ಟು ಹೆಣ್ಮಕ್ಳಿಗೆ ಫ್ರೀ ಬಸ್ನಲ್ಲಿ ಓಡಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದು ಚೆನ್ನಾಗಿ ಓಡಾಡ್ತಿದ್ದಾರೆ, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಉಚಿತವಾಗಿ ಓಡಾಡ್ತಿದ್ದಾರೆ. ಹಾಗಾಗಿ ಸಾರಿಗೆ ಇಲಾಖೆಗೆ 1 ರೂಪಾಯಿ ದುಡ್ಡು ಬರ್ತಾಯಿಲ್ಲ. ಅದನ್ನು ಸರ್ಕಾರ ಭರಿಸಿ ಕೊಡಬೇಕಾಗತ್ತೆ ಸಾರಿಗೆ ಇಲಾಖೆಗೆ. ಸರ್ಕಾರದಿಂದ ದುಡ್ಡು ಸಾರಿಗೆ ಇಲಾಖೆಗೆ ಕೊಟ್ಟಿಲ್ಲ, ಸಾರಿಗೆ ಇಲಾಖೆಯವರು ಕೆಲಸ ಮಾಡೋರಿಗೆ ಸಂಬಳ ಕೊಟ್ಟಿಲ್ಲ, ಅದಕ್ಕೆ ಅವರು ಸ್ಟ್ರೈಕ್ ಮಾಡ್ತಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಮತ್ತೇನಾಗುತ್ತೋ ಗೊತ್ತಿಲ್ಲ. ಈ ಸ್ತ್ರೀ ಹೆಣ್ಮಕ್ಳಿಗೆ ಸ್ತ್ರೀ ಯೋಜನೆ ಅಂತ ಅಂದ್ಬಿಟ್ಟು ಏನು ಉಚಿತವಾಗಿ ಬಸ್ನಲ್ಲಿ ಓಡಾಡೋಕ್ಕೆ ಕೊಟ್ಟಿದ್ದಾರೋ ಆ ಒಂದು ಯೋಜನೆಯಿಂದ ಸಾರಿಗೆ ಇಲಾಖೆ ಅಧೋಗತಿಗೆ ಬರೋ ಥರ ಆಗಿದೆ. ಅದು ಒಂದು ಹೋಯಿತು. ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ BPL card ಯಾರ್ಯಾರಿಗಿತ್ತೋ ಅವ್ರಿಗೆಲ್ಲರಿಗೂ ಕೂಡ ಅಕ್ಕಿ ಅಂತೂ ಉಚಿತವಾಗಿ ಸಿಗ್ತಾಯಿದೆ. ಅಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ. BPL card ಯಾರ್ಯಾರು ಮಾಡಿಸ್ಕೊಂಡಿದ್ರೋ ಅವ್ರಿಗೆಲ್ರಿಗೂ ಕೂಡ 5 kg ಏನು ಹೆಚ್ಚುವರಿಯಾಗಿ ಕೊಡ್ತೀನಿ ಅಂತ ಹೇಳಿದ್ರೋ ಅದು ಒಂದು ಸಿಗ್ತಾ ಇದೆ. ಇನ್ನು ಅದರಲ್ಲೂ ಕೂಡ BPL ಕಾರ್ಡನ್ನು ಸ್ವಲ್ಪ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕೇಂದ್ರದಿಂದನೇ 1 ಕೋಟಿ BPL ಕಾರ್ಡನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ದೇಶದಾದ್ಯಂತ ಎಲ್ಲ ರಾಜ್ಯಕ್ಕೂ ಕೂಡ ಮೆಸೇಜನ್ನು ಕಳಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೂಡ 2 ಲಕ್ಷ BPL ಕಾರ್ಡುಗಳು ಅನರ್ಹ ಕಾರ್ಡುಗಳು ಅಂತ ಕೂಡ ಗುರುತಿಸ್ಕೊಂಡಿದ್ದಾವೆ. ಅದನ್ನು ಕ್ಯಾನ್ಸಲ್ ಮಾಡ್ತಾರೆ ಸದ್ಯದಲ್ಲೇ. ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾನು gruhalakshmi ಬಗ್ಗೆ ನಿಮಗೆ ಸ್ವಲ್ಪ ಇದರ ಬಗ್ಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಂತಿನ ಹಣವನ್ನು ಕೊಟ್ಟಿರೋ, ಯಾಕೆಂದರೆ ಏಪ್ರಿಲ್ ತಿಂಗಳಿಂದ ಕೊಟ್ಟಿರಲಿಲ್ಲ. ಇಲ್ಲಿ ಏನಾಗ್ತಿದೆ ಅಂತಂದರೆ, ಎಲ್ಲರೂ ಕೂಡ ಪ್ರಾರಂಭದ ದಿನಗಳಲ್ಲಿ 2023ನೇ ಇಸ್ವಿನಲ್ಲಿ ಎಲ್ಲರೂ ಕೂಡ ಮಾಡಿಸಿಲ್ಲ. ಇದಕ್ಕೆ ಯಾವುದೇ ಕೂಡ ಕಾಲಮಿತಿ ಇಲ್ಲ. ಯಾವಾಗ ಬೇಕಾದ್ರೂ ಅರ್ಜಿಯನ್ನು ಹಾಕ್ಬೋದು, ಯಾವ ತಿಂಗಳಲ್ಲಿ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಿಮ್ಮ ದಾಖಲೆಗಳು ಸರಿಯಾಗಿದ್ದರೆ ನಿಮಗೆ ದುಡ್ಡು ಬರುತ್ತೆ. ಹಾಗಾಗಿ 2023ರಲ್ಲಿ ಕೂಡ ಕೆಲವರು ಅರ್ಜಿಯನ್ನು ಹಾಕಿದ್ದಾರೆ, 2024ರಲ್ಲಿ ಹಾಕಿದ್ದಾರೆ, 2025ರಲ್ಲೂ ಕೂಡ ಹಾಕ್ತಾ ಇದ್ದಾರೆ. ಇಲ್ಲಿ ಏನಾಗ್ತಿದೆ ಅಂದರೆ, ಮೊದಲನೇ ತಿಂಗಳಿಂದ ಇದು ಯಾರು ದುಡ್ಡನ್ನು ತಗೋತಿದ್ದಾರೋ ಪ್ರಾರಂಭದಲ್ಲಿ ಅವ್ರಿಗೆ ದಾಖಲೆಗಳೆಲ್ಲ ಸರಿಯಾಗಿದ್ದು ಮಧ್ಯದಲ್ಲಿ ಯಾವುದೇ ತಾಂತ್ರಿಕ ದೋಷಗಳು, ತೊಂದರೆಗಳು, ದಾಖಲೆಗಳಲ್ಲಿ ಯಾವುದೇ ತಿದ್ದುಪಡಿ ಆಗಿಲ್ಲ ಅಂದರೆ ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದು ಸರಿಯಾದ ಒಂದು ಲೆಕ್ಕ ಸಿಗುತ್ತೆ. ಇನ್ನು ಮಧ್ಯದಲ್ಲಿ ಏನಾದರೂ ನೀವು ಅರ್ಜಿಯನ್ನು ಹಾಕಿದರೆ, ನೀವು ನವೆಂಬರ್ನಲ್ಲಿ ಅರ್ಜಿಯನ್ನು ಹಾಕಿರ್ತೀರಿ, ನಿಮ್ಮ ಅರ್ಜಿ ಎಲ್ಲ ಪರಿಶೀಲನೆ ಆಗಿ ನೀವು ಅನ್ಕೋತೀರ ನವೆಂಬರ್ಲ್ಲಿ ಅರ್ಜಿ ಹಾಕಿದ್ದೀನಿ, ಡಿಸೆಂಬರ್ಗೆ ನನಗೆ ದುಡ್ಡು ಬರಬೇಕು ಅನ್ಕೋತೀರ. ಖಂಡಿತ ಆ ರೀತಿ ಕೊಡೋದಿಲ್ಲ. ನಿಮ್ಮ ಅರ್ಜಿನ ಅಲ್ಲಿ ಪರಿಶೀಲನೆ ಮಾಡಿ ಯಾವಾಗ ನೀವು ಅಲ್ಲಿ ಅರ್ಜಿ ಸರಿಯಾಗಿದೆ ಅಂತ ಹೇಳಿ ನಿಮಗೆ ದುಡ್ಡನ್ನ ಸ್ಯಾಂಕ್ಷನ್ ಮಾಡ್ಬೋದು ಅಂತ ಹೇಳ್ತಾರೋ ಅಲ್ಲಿಂದನೇ ಲೆಕ್ಕ. ನಿಮ್ಮ ಅರ್ಜಿ ಪರಿಶೀಲನೆ ಆಗೋದಕ್ಕೆ ಜನವರಿವರೆಗೂ ಟೈಮ್ ತೊಗೊಂಡ್ರೆ ಅಲ್ಲಿಂದನೇ ಲೆಕ್ಕ. ನೀವು ಅರ್ಜಿ ಎಲ್ಲಿಂದ ಯಾವಾಗ ಹಾಕ್ತೀರೋ ಅಲ್ಲಿಂದ ಲೆಕ್ಕ ಬರೋದಿಲ್ಲ. ಹಾಗಾಗಿ ಇಲ್ಲಿ ನಿಮಗೆ 2-3 ತಿಂಗಳದ್ದು ಕನ್ಫ್ಯೂಷನ್ ಆಗೋಗುತ್ತೆ. ಅವ್ರೇನು ಹೇಳ್ತಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಹೇಳ್ತಿದ್ದಾರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಜೂನ್ ತಿಂಗಳ ಹಣವನ್ನು ಈಗ ಆಲ್ರೆಡಿ ಖಾತೆಗೆ ಹಾಕ್ತಾ ಇದ್ದೀವಿ, ಜುಲೈ ತಿಂಗಳ ಹಣವನ್ನು ಸದ್ಯದಲ್ಲೇ ಹಾಕ್ತೀವಿ, ಗೌರಿ ಗಣೇಶ ಹಬ್ಬದಷ್ಟರೊಳಗಡೆ ಅದು ಕೂಡ ನಿಮ್ಮ ಖಾತೆಗೆ ಬರುತ್ತೆ, ಆಗಸ್ಟ್ ತಿಂಗಳ ಹಣವನ್ನು ಕೂಡ ಆಗಸ್ಟ್ ತಿಂಗಳ ಅಂತ್ಯದ ಒಳಗಡೆನೆ ಅದನ್ನು ಹಾಕ್ಬಿಡ್ತೀವಿ ಅಂತ ಹೇಳಿದರು. ಆದರೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಎಷ್ಟು ಕಂತಿನ ಹಣ ಬಂದಿದೆ ಅದು ಅವತ್ತಿಂದ ಇವತ್ತಿನವರೆಗೂ ಕೂಡ ಅನ್ನೋದು ಇಲ್ಲಿ ತುಂಬ ಮುಖ್ಯ. 21 ಕಂತಿನ ಹಣ ಬಂದಿದೆ. ಜುಲೈ 2023ರಲ್ಲಿ ಅರ್ಜಿಯನ್ನು ಹಾಕಲಿಕ್ಕೆ ಶುರು ಮಾಡಿದರು. ಅದೇ ಜುಲೈನಲ್ಲಿ ಅರ್ಜಿ ಹಾಕಿದ್ರು, ಆಗಸ್ಟ್ 2023ರಿಂದ ದುಡ್ಡನ್ನು ಅಕೌಂಟ್ಗೆ ಹಾಕೋದಕ್ಕೆ ಪ್ರಾರಂಭ ಮಾಡಿದರು. ಆಗಸ್ಟ್ನಿಂದ ಲೆಕ್ಕ ಹಾಕ್ಕೊಳ್ಳಿ ನೀವು, ನಿಮಗೆ ಎಷ್ಟು ಕಂತಿನ ಹಣ ಬಂದಿದೆ ಇದುವರೆಗೂ ಕೂಡ ಅಂತ ನೆನಪಾಗುತ್ತೆ. ಇದುವರೆಗೂ ಕೂಡ 21, ಅಂದರೆ ಏಪ್ರಿಲ್ ತಿಂಗಳವರೆಗೂ 21 ಕಂತಿನ ಹಣ ಬಂದಿದೆ. ಅಂದರೆ 2025-26ರ ಆರ್ಥಿಕ ವರ್ಷದ ಮೊದಲನೇ ಕಂತಿನ ಹಣ ಏಪ್ರಿಲ್ ತಿಂಗಳಿನ ಹಣ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿದೆ. ಇನ್ನು ಮೇ, ಜೂನ್, ಜುಲೈ, ಆಗಸ್ಟ್ ಈ ಹಣ ಬರಬೇಕಾಗಿದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ನನ್ನ ಕಂತಿನ ಹಣ ಹಾಕ್ತೀವಿ ಅಂತ ಹೇಳಿದರು. ಸೊ ಇವತ್ತಿನವರೆಗೂ ಕೂಡ ಎಲ್ಲರೂ ಕಾದಿದ್ದಾಯಿತು, ಯಾವುದೇ ಹಣ ಕೂಡ ಇನ್ನೂ ಬಂದಿಲ್ಲ. ಕೆಲವೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ತುಂಬ ಜನಕ್ಕೆ ದುಡ್ಡು ಬಂದಿತ್ತು. ನಮಗೂ ಕೂಡ ಅವತ್ತೇ ಖಾತೆಗೆ ಜಮೆ ಆಗಿತ್ತು. ನಾನು ಕಳೆದ ವಿಡಿಯೋದಲ್ಲಿ ಕೂಡ ಅದನ್ನು ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸಿ ಕೂಡ ಹೇಳಿದ್ದೆ. ಆದರೆ ಇನ್ನು ಕೆಲವರಿಗೆ ಒಂದು ವಾರ ಆದರೂ ಬಂದಿಲ್ಲ ಅಂದರು, 15 ದಿವಸ ಆದರೂ ಬಂದಿಲ್ಲ ಅಂದರು. ಇದಕ್ಕೆ ಕಾರಣಗಳು ಏನಾಗಿರುತ್ತೆ ಅಂತಂದರೆ, ನಿಮಗೆ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ನೀವು 10 ವರ್ಷ ಆದ ನಂತರ ಆಧಾರ್ ಕಾರ್ಡನ್ನು ತಿದ್ದುಪಡಿ ಮಾಡ್ಕೋಬೇಕಾಗುತ್ತೆ. ಇದು ನಿಮ್ಮ BPL card ಕುಟುಂಬದ ಯಜಮಾನಿಗೆ ಈ ಒಂದು ಯೋಜನೆಯ ಹಣ ಬರೋದ್ರಿಂದಾಗಿ ಅವರು ಹಿರಿಯರಾಗಿರ್ಬೋದು, ಅವರ ಆಧಾರ್ ಕಾರ್ಡ್ ಮಾಡಿಸಿ ತುಂಬ ವರ್ಷ ಆಗಿರ್ಬೋದು. ನೀವು ಆಧಾರ್ ಕಾರ್ಡನ್ನು ಏನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ನಿಮಗೆ DBT ಮುಖಾಂತರ ಸಿಗುವಂಥ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ, ಅವು ನಿಂತು ಹೋಗ್ತವೆ. ಹಾಗೆ ನಿಮ್ಮ ಬ್ಯಾಂಕಿನಲ್ಲಿ ಏನಾದರೂ ಆಧಾರ್ ಲಿಂಕ್ ಮಾಡಿಸಿರ್ತೀರ, ನಿಮಗೆ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲಿಲ್ಲ ಅಂದರೆ ಆಧಾರ್ ಲಿಂಕು ಕೂಡ ಕೈ ತಪ್ಪಿ ಹೋಗುತ್ತೆ. ಹಾಗಾಗಿ ನೀವು ಮತ್ತೆ ಅದನ್ನು ಆಧಾರ್ ಸೀಡಿಂಗ್ ಮಾಡಿಸ್ಬೇಕಾಗುತ್ತೆ, ಬ್ಯಾಂಕಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಈ DBT ಮುಖಾಂತರ ಬರೋ ಹಣ ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಏನಾದರೂ ಒಳ ಮನಸ್ತಾಪಗಳಿದ್ದು ಅತ್ತೆ ಸೊಸೆ ಇಬ್ಬರೂ ಕೂಡ ಏನಾದರೂ ಅರ್ಜಿಯನ್ನು ಹಾಕಿದರೆ ಖಂಡಿತ ಆವಾಗ ಒಬ್ರಿಗೂ ಕೂಡ ದುಡ್ಡು ಬರೋದಿಲ್ಲ, ಅದು ಕೂಡ ನಿಂತಾಗುತ್ತೆ. ಯಾಕಂದರೆ ಮೊದಲು ಒಬ್ರು ಹಾಕಿರ್ತೀರ, ಬರ್ತಾ ಇರುತ್ತೆ, ಮತ್ತೆ ನಿನಗೆ ಯಾಕೆ ಕೊಡಬೇಕು, ನಾನು ಅಪ್ಲೈ ಮಾಡ್ತೀನಿ ಅಂತ ಮತ್ತೊಬ್ರು ಏನಾದರೂ ಟ್ರೈ ಮಾಡಿದರೆ ಒಂದೇ ರೇಷನ್ ಕಾರ್ಡಿನ ಮೇಲೆ ಇಬ್ಬರು ಅರ್ಜಿಯನ್ನು ಹಾಕ್ದಂಗೆ ಆಗುತ್ತೆ, ಅಲ್ಲೂ ಕೂಡ ದುಡ್ಡನ್ನು ಕೊಡೋದಿಲ್ಲ. ಆಮೇಲೆ ನೀನು ಆವಾಗಲೇ ಏನು ಹೇಳಿದೆ, 2 ಲಕ್ಷ BPL ಕಾರ್ಡನ್ನು ತೆಗಿತಿದ್ದಾರೆ ಅನರ್ಹರು ಇವರು. ಈ ಕಾರು ಮತ್ತು 4 ಚಕ್ರದ ವಾಹನ, ಸ್ವಂತ ಮನೆ ಎಲ್ಲ ಇಟ್ಕೊಂಡಿದ್ದು ಕೂಡ BPL ಕಾರ್ಡನ್ನು ಪಡ್ಕೊಂಡ್ಬಿಟ್ಟಿರ್ತಾರೆ. ಇವರು ಕೂಡ ಅಕ್ಕಿಯನ್ನು ತಗೋತಿರ್ತಾರೆ, ಇವರು ಕೂಡ gruhalakshmi ಯೋಜನೆಯ ದುಡ್ಡನ್ನು ತಗೋತಾ ಇರ್ತಾರೆ. ಅಂಥವ್ರಿಗೆ ಈ ಯೋಜನೆಯನ್ನು ಕೊಡಬಾರದು, ಈ ಯೋಜನೆಯ ಲಾಭವನ್ನು ಅವ್ರಿಗೆ ತಲುಪೋ ರೀತಿ ಮಾಡಬಾರ್ದು, ಇದು ಬಡವರಿಗೆ ಮಾತ್ರನೇ ಸಿಗಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಅಂಥ ಕಾರ್ಡನ್ನು ತೆಗಿತಾ ಇದ್ದಾರೆ. ಮತ್ತು ಮೊದಲು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ದುಡ್ಡನ್ನು ಹಾಕ್ತಾಯಿದ್ರು. ಆದರೆ ಇವಾಗ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಜಿಲ್ಲಾ ಪಂಚಾಯಿತಿಗೆ ಹೋಗುತ್ತೆ, ಅಲ್ಲಿಂದ ಎಲ್ಲರ ಖಾತೆಗೆ ದುಡ್ಡು ಜಮೆ ಆಗುತ್ತೆ, ಅಲ್ಲಿನ ಟ್ರೆಜರಿಗೆ ಹಾಕ್ತಾರೆ, ಅಲ್ಲಿಂದ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಜಮೆ ಆಗುತ್ತೆ. ಈ ಒಂದು ವ್ಯವಸ್ಥೆನ ಕೂಡ 2025-26ರ ಆರ್ಥಿಕ ವರ್ಷದಿಂದ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಡಾಟಾಸ್ಗಳನ್ನ ಇಲ್ಲಿಂದ ಅಲ್ಲಿ ಕಳಿಸಿ ಅವರು ಅದನ್ನೆಲ್ಲ ವೆರಿಫೈ ಮಾಡಿಕೊಂಡು, ಜೊತೆಗೆ ಹೊಸದಾಗಿ ಕೂಡ ಯಾರು ಅರ್ಜಿ ಹಾಕ್ತಿರ್ತಾರೆ ಆ ಅರ್ಜಿಗಳ್ನು ಕೂಡ ಪರಿಶೀಲನೆ ಮಾಡಿಕೊಂಡು, ಮತ್ತು ಕೆಲವೊಂದು ರೇಷನ್ ಕಾರ್ಡ್ಗಳನ್ನ ಏನು ತೆಗಿಬೇಕು ಅಂತ ಅಂದ್ಕೊಂಡಿದ್ದಾರೆ ಆ ತೆಗಿಬೇಕಾಗಿರೋ ಕಾರ್ಡ್ಗಳ್ನು ಕೂಡ ಸೈಡ್ಗೆ ಇಡಬೇಕಾಗುತ್ತೆ. ಅದ್ರ ಜೊತೆಲಿ ಕೆಲವೊಂದು ಬಡವರ ಅರ್ಹ BPL ಕಾರ್ಡುಗಳು ಕೂಡ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇರ್ತವೆ. ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡಬೇಕು. ಕೆಲವೊಮ್ಮೆ ಆ ಒಂದು ಸಮಸ್ಯೆಗಳು ಕೂಡ ಆಗ್ತವೆ, ಮತ್ತು ಅವರು ಕಚೇರಿಗಳಿಗೆ ಅಲ್ದು, ತಾಲೂಕು ಆಫೀಸ್ಗೆ ಅಲ್ದು ಮತ್ತು ಅವ್ರ ಕಾರ್ಡನ್ನು ಅವ್ರು ಪಡ್ಕೋಬೇಕಾಗುತ್ತೆ. ಆ ಸಮಯದಲ್ಲಿ ಆ ಥರ ಆಗಿದ್ದಾಗ ಏನು ಮಾಡ್ತಾರೆ, ಅಧಿಕಾರಿಗಳು ಹೇಳ್ತಾರೆ ಅದನ್ನು ಸರಿ ಮಾಡಿ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ನಿಮಗೆ gruhalakshmi ಯೋಜನೆ ಹಣ ಬರದೇ ಇರೋದಕ್ಕೆ ಏನೆಲ್ಲ ಕಾರಣಗಳು ಇರ್ತವೆ ಅನ್ನೋದು ನಿಮಗೆ ಗೊತ್ತಿರಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟೆ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ನಮಗೆ ಯಾವ ದುಡ್ಡು ಬಂದಿಲ್ಲ, 20ನೇ ಕಂತಿನಿಂದನೂ ಕೂಡ ಬಂದಿಲ್ಲ ಅಂತ. ಆದರೆ ದುಡ್ಡು ಬಂದಿಲ್ಲ ಬಂದಿಲ್ಲ ಅನ್ನೋದಕ್ಕಿಂತ ಯಾವ ಕಾರಣಕ್ಕೆ ನಿಮಗೆ ಬಂದಿರಲ್ಲ. ನಿಮ್ಮ ಕುಟುಂಬದಲ್ಲಿ ಏನಾದರೂ ಮಧ್ಯದಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಸರ್ಕಾರಿ ಕೆಲಸ ಸಿಕ್ಕಿದರೆ ಖಂಡಿತ ನಿಮಗೆ ದುಡ್ಡು ಬರೋದಿಲ್ಲ. ಇದ್ದಕ್ಕಿದ್ದಂಗೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ, gruhalakshmi ಯೋಜನೆಯ ದುಡ್ಡು ಕೂಡ ಬರೋದಿಲ್ಲ, ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಇವೆಲ್ಲ ನಿಮಗೆ ಗೊತ್ತಿರಬೇಕು. ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಅಥವಾ ಏನಾದ್ರು GST AST ಏನಾದ್ರು ಮಾಡಿಸ್ಕೊಂಡಿದ್ರೆ, ಏನಾದ್ರು ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಬಡವರೇ ಆಗಿರ್ತೀರ, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, GST ಮಾಡಿಸಿರ್ತೀರ, GST ಮಾಡಿಸಿದ್ಮೇಲೆ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ನೀವಾಗ ನೀವು ಕ್ಯಾನ್ಸಲ್ ಮಾಡಿಸ್ಕೊಂಡ್ರೆ ಇನ್ನೂ ಒಳ್ಳೆಯದು, ಮಾಡಿಸ್ಲಿಲ್ಲ ಅಂತಂದ್ರೂ ಕೂಡ ಅದು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ. ಅಂಥ ಸಂದರ್ಭದಲ್ಲೂ ಕೂಡ ನಿಮಗೆ gruhalakshmi ಯೋಜನೆ ಹಣ ಬರೋದಿಲ್ಲ. ಇನ್ನೂ ಸುಮಾರು ಕಾರಣಗಳಿದ್ದಾವೆ gruhalakshmi ಯೋಜನೆ ಹಣ ಬರದೇ ಇರೋದಕ್ಕೆ. ನೀವು ಪ್ರಾರಂಭದಲ್ಲಿ ಅರ್ಜಿ ಹಾಕಿದ್ದು ನಮಗೆ ಬಂದಿಲ್ಲ ಅಂತಂದರೆ ನೀವು ಅರ್ಜಿಯನ್ನು ಹಾಕಬೇಕಾದ್ರೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳು ಆಗಿರಬಹುದು. ಹಾಗಾಗಿ ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ, ತಿದ್ಕೊಂಡು ಮತ್ತೆ ರೀ ಅಪ್ಲೋಡ್ ಮಾಡಿ ಮತ್ತೊಮ್ಮೆ ಅರ್ಜಿ ಹಾಕಿ ಆಗುತ್ತೆ. ಇಷ್ಟು ದಿನ ನಿಮಗೆ ದುಡ್ಡು ಬರ್ತಾ ಇದ್ದು ಮಧ್ಯದಲ್ಲಿ ನಿಂತೋಗಿದೆ ಅಂತಂದರೆ ಕೆಲವೊಂದಷ್ಟು ತಾಂತ್ರಿಕ ದೋಷಗಳಿಂದನೂ ಆಗಿರ್ಬೋದು, ಅಥವಾ ನಿಮ್ಮ ದಾಖಲೆಗಳಲ್ಲಿ ಏನಾದರೂ ಕೆಲವೊಂದಷ್ಟು ತಪ್ಪುಗಳಾಗಿದ್ದರೆ ಅದರಿಂದನೂ ಕೂಡ ಈ ರೀತಿ ಆಗೋ ಸಾಧ್ಯತೆಗಳು ತುಂಬ ಇದ್ದಾವೆ. ಹಾಗಾಗಿ ದುಡ್ಡಂತೂ ಹಾಕ್ತಿದ್ದಾರೆ, ಅಂದರೆ ಪ್ರತಿ ತಿಂಗಳು ಆಗ್ತಾಯಿಲ್ಲ. ಅವಾಗ ಹೇಳಿದರು ಪ್ರತಿ ತಿಂಗಳು ದುಡ್ಡು ಹಾಕ್ತೀವಿ ಅಂತ ಹೇಳಿದರು. ಈಗ ಪ್ರತಿ ತಿಂಗಳು ದುಡ್ಡನ್ನು ಯಾವುದೇ ಕಾರಣಕ್ಕೂ ಹಾಕ್ತಾಯಿಲ್ಲ. 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಲ ಹಾಕ್ತಿದ್ದಾರೆ. ಕೆಲವ್ರಿಗೆ ಮಾತ್ರನೇ ಗೊತ್ತಿದೆ ಎಷ್ಟು ಕಂತಿನ ಹಣ ಬಂದಿದೆ, ಎಷ್ಟು ಕಂತಿನ ಹಣ ಬಾಕಿದೆ ಅಂತ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 2 ತಿಂಗಳನ್ನು ಬಿಟ್ಬಿಟ್ಟಿದ್ದಾರೆ. ಏಪ್ರಿಲ್ ಮೇನ ಬಿಟ್ಬಿಟ್ಟು ಜೂನ್ ಜುಲೈ ಅಂತ ಹೇಳ್ತಿದ್ದಾರೆ. ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಯಾವಾಗ ಕೊಡ್ತಾರೆ, ಇದು ಫ್ರೀಯಾಗಿ ಕೊಡ್ತಾ ಇರೋದಾಗಿರೋದ್ರಿಂದ, ಒಂಥರ ಬಿಟ್ಟಿ ಭಾಗ್ಯ ಆಗಿರೋದ್ರಿಂದ ಅವ್ರು ಯಾವಾಗ ಕೊಡ್ತಾರೋ ಕೊಟ್ಟಾಗ ಈಸ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ಆಗಬೇಕು ಅನ್ನೋ ಥರ ಆಗೋಗಿದೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ರಿಗೂ ಕೂಡ ಧನ್ಯವಾದಗಳು.